ಈಗಂತೂ ಹಸಿ ಬಟಾಣಿ ಸೀಸನ್ ಅದ್ರಿ. ನೀವು ಈ ಸೀಸನ್ದಲ್ಲಿ ಪಲ್ಯ ಮಾಡ್ಕೊಂಡಿರ್ತೀರಿ, ಪರಾಟ, ಏನೇನೋ ಬೇರೆ ಬೇರೆ ರೆಸಿಪಿಗಳನ್ನ ಟ್ರೈ ಮಾಡಿರ್ತೀರಿ. ನಾನು ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು, ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು. ಮನೆಯಲ್ಲಿರುವ ಬೇಸಿಕ್ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿ ಮಾಡ್ತಾಯಿದ್ದೀನಿ. ತುಂಬ ಈಸಿನೂ ಟೇಸ್ಟಿನೂ. ಇದನ್ನು ನೀವು ಒಮ್ಮೆ ಮಾಡ್ಕೊಂಡು ತಿಂದರೆ ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡೋರು ಕೂಡ ತುಂಬಾ ಇಷ್ಟ ಆಗ್ತದೆ. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ. ಈ ಒಂದು ಪಾತ್ರೆಯಲ್ಲಿ ನಾನೀಗ ಒಂದು ಗ್ಲಾಸ್ ಆಗಷ್ಟು ನೀರನ್ನು ಕಾಯ್ಲಿಕ್ಕೆ ಇಟ್ಟಿದ್ದೆ ರೀ. ಇದಕ್ಕೆ ನಾನು ಒಂದು ಬಟ್ಲಾಗಷ್ಟು ಹಸಿ ಬಟಾಣಿಯನ್ನು ಹಾಕ್ತಾಯಿದ್ದೀನಿ ನೋಡಿ. ಇದನ್ನೀಗ ಹೈ ಫ್ಲೇಮ್ನಲ್ಲಿಟ್ಟನೆ ಐದು ನಿಮಿಷ ಕುದಿಸ್ಬಿಟ್ಟು ತೊಗೋತೀನಿ ರೀ. ಇವು ಅನ್ಕತಕ ಕುದಿಲಿ ರೀ. ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಒನ್ ಫೋರ್ತ್ ಕಪ್ ಆಗಷ್ಟೇ ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ ರೀ. ನೀವು ತೆಳು ಅವಲಕ್ಕಿಯನ್ನಾದ್ರೂ ತೊಗೋಬೋದು. ಅವಲಕ್ಕಿಯಲ್ಲಿ ದೂಸಿರ್ತದೆ. ಈಗ ಈ ಅವಲಕ್ಕಿಯನ್ನು ನೀರು ಹಾಕ್ಬಿಟ್ಟು ಕ್ಲೀನಾಗಿ ತೊಳೆದ್ಬಿಟ್ಟು ತೊಗೋತೀನಿ ರೀ. ನೀವು ದಪ್ಪ ಅವಲಕ್ಕಿ ಇಲ್ಲಾಂದ್ರೆ ತೆಳು ಅವಲಕ್ಕಿ ಏನಾದರೂ ತೊಗೋದ್ರಿ, ನಡೀತದೆ ನೋಡಿ. ಈಗ ಈ ನೀರನ್ನು ತೆಗೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ನೀರನ್ನು ತೆಗೆದಿದ್ದೀನಿ. ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ಅವಲಕ್ಕಿ ನೆನೆಲ್ಲಿದೆ, ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಮೂರು ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ತುಂಬ ಖಾರ ಬೇಡ ಅಂದರೆ ಎರಡು ಮೆಣಸಿನ್ಕಾಯನ್ನೇ ಹಾಕಿ. ಒಂದು ಸ್ಪೂನಾಗಷ್ಟೇ ಧನಿಯಾ ಅಥವಾ ಕೊತ್ತಂಬರಿ ಬೀಜವನ್ನು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಹಸಿ ಶುಂಠಿ, ಒಂದು ಐದು ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ನೀವು ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ಸ್ಕಿಪ್ನು ಮಾಡ್ಬೋದು, ನಡೀತದೆ. ಒಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆ ನೋಡಿ. ಒಂದು ಎಂಟರಿಂದ ಹತ್ತು ಕಾಳಾಗಷ್ಟು ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ. ಈಗ ಇದನ್ನು ನೀರು ಹಾಕ್ದೇನೆ ತರಿ ತರಿಯಾಗಿಯೇ ಗ್ರೈಂಡ್ ಮಾಡಿಬಿಟ್ಟು ತೊಗೋತೀನಿ ನೋಡಿ. ತುಂಬ ಫೈನ್ ಪೇಸ್ಟ್ ಥರ ಆಗ್ಬಾರ್ದು. ಇಲ್ಲ ನೀವು ಕಲ್ಲಿದ್ರೆ ಕಲ್ಲಲ್ಲಿ ಕೊಟ್ಬಿಟ್ಟು ತೊಗೋರಿ. ಈ ಕೊತ್ತಂಬರಿ ಬೀಜಲ್ಲೂ ಬೀಜದು ತಿನ್ನುವಂದು ಬಾಯಾಗ ಬರ್ಬೇಕು, ಆ ರೀತಿ ತರಿ ತರಿಯಾಗಿಯೇ ಗ್ರೈಂಡ್ ಆಗ್ಯದ ರೀ. ಈಗ ನೋಡಿರಿ, ಇದನ್ನು ಐದು ನಿಮಿಷ ಆಗ್ಯದ ರೀ. ಇವು ಹಸಿ ಬಟಾಣಿ ಏನಾಗಿರ್ತಾವೆ ರೀ, ಕುದ್ದು ಸಾಫ್ಟ್ ಆಗಿರ್ತಾವೆ ನೋಡಿ. ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ಎಷ್ಟು ಸಾಫ್ಟಾಗಿ ಕರೆಕ್ಟಾಗಿ ಕುದ್ದವ್ರಿ. ಈಗ ಈ ನೀರನ್ನು ತೆಗೆದ್ಬಿಟ್ಟು ಅವನ್ನ ತೊಗೋತೀನಿ ರೀ ನಾನು. ನೋಡಿ, ಇದನ್ನು ನೀರನ್ನು ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು. ಈಗ ಇದನ್ನು ಈ ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಇದನ್ನೇನು ಮಾಡ್ಕೋತಿದ್ದೀನಿ ಈಗ ಮ್ಯಾಶ್ ಮಾಡ್ಕೋತೀನಿ ರೀ. ಇದನ್ನು ಮಿಕ್ಸಿಗೂ ಹಾಕೋಬೋದು, ಆದ್ರೆ ಮಿಕ್ಸಿಗೆ ಹಾಕೊಂಡ್ರು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋಬೇಕು ರೀ. ಮಿಕ್ಸಿಯಲ್ಲಿ ಏನಾಗ್ತದೆ, ಫೈನ್ ಪೇಸ್ಟ್ ಆದಂಗೆ ಆಗ್ಬಿಡ್ತದೆ, ಚೆನ್ನಾಗಿ ಹತ್ತಲ್ಲ. ಅದಕ್ಕಾಗಿಯೇ ನಾನು ಮ್ಯಾಶರ್ಲೇ ಮ್ಯಾಶ್ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬ ಫೈನ್ ಪೇಸ್ಟ್ ಥರ ಆಗಬಾರ್ದು, ಅದಕ್ಕೆ ಹೇಳಿನೇ ಮ್ಯಾಶರ್ಲೆ. ಇಲ್ಲ ನೀವು ಇದನ್ನು ಇಲ್ಲಂದ್ರೂ ಬಟ್ಲದಿರ್ತಾವಲ್ಲ, ಅದರಲ್ಲೇನು ಮ್ಯಾಶ್ ಮಾಡ್ಕೋಬೋದು ರೀ, ನಡೀತದೆ ನೋಡಿ. ಈ ರೀತಿ ಮ್ಯಾಶ್ ಮಾಡಿಬಿಟ್ಟು ನಾನು ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಸ್ವಲ್ಪ ಆ ಹಸಿ ಬಟಾಣಿ ದಪ್ಪ ದಪ್ಪ ಪೀಸುಗಳನ್ನು ಉಳಿಬೇಕ್ರಿ, ಆ ರೀತಿಯೇ ಅದಕ್ಕಾಗಿಯೇ ಮ್ಯಾಶ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ ರೀ ನಾನು. ಇದಕ್ಕೆ ನಾನು ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ, ಆ ಮಸಾಲೆ ಏನು ರೆಡಿ ಮಾಡ್ಕೊಂಡಿದ್ದೀನಲ್ರಿ ಅದನ್ನೂ ಹಾಕ್ತಾಯಿದ್ದೀನಿ ಈಗ ಆ ಅವಲಕ್ಕಿಯನ್ನು ನೆನೆಸಿಟ್ಕೊಂಡಿದ್ದಲ್ರಿ, ಅದನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ, ಇಲ್ಲಾಂದ್ರೆ ರೆಡ್ ಚಿಲ್ಲಿ ಫ್ಲೆಕ್ಸ್ ಏನಾದರೂ ಹಾಕಿರೂ ನಡೀತದೆ. ಒಂದು ಸ್ವಲ್ಪ ಅರಿಶಿನ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು, ಒಂದು ಸ್ಪೂನ್ ಆಗಷ್ಟೇ ಚಾಟ್ ಮಸಾಲಾನ ಹಾಕ್ತಾಯಿದ್ದೀನಿ. ನೀವು ಚಾಟ್ ಮಸಾಲ ಇಲ್ಲಾಂದ್ರೆ ಆಮ್ಚೂರು ಪೌಡ್ರನ್ನಾದರೂ ಹಾಕ್ರಿ, ಇಲ್ಲಾಂದ್ರೆ ಒಂದು ಸ್ಪೂನ್ ಆಗಷ್ಟು ನಿಂಬೆ ರಸನಾದರೂ ಹಾಕ್ರಿ, ನಡೀತದೆ. ಒಂದು ಚಿಟಿಕೆನೇ ಬೇಕಿಂಗ್ ಸೋಡಾನ ಹಾಕ್ತಾಯಿದ್ದೀನಿ. ಒನ್ ಫೋರ್ ಟೀ ಸ್ಪೂನ್ಗಿಂತನೂ ಕಡಿಮೆ ಹಾಕೀನಿ ರೀ. ದೊಡ್ಡ ಸ್ಪೂನ್ದಿಂದನೇ ಒಂದು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲ. ನೋಡಿ, ಇಲ್ಲಿ ನಾನು ಬೈಂಡಿಂಗ್ ಸಲುವಾಗಿ ಮೂರು ಸ್ಪೂನ್ ಆಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ತುಂಬಾ ಹಿಟ್ಟು ಹಾಕ್ಬಾರ್ದ್ರಿ, ನೀವು ಹಿಡಿಸ್ತೈತೆ ಅಂದ್ರೆ ಇನ್ನೊಂದು ಸ್ವಲ್ಪ ನೋಡಿಕೊಂಡು ಒಂದು ಸ್ಪೂನ್ ಆಗಷ್ಟು ಹಾಕ್ರಿ. ಆದ್ರೆ ಫಸ್ಟ ಮೂರು ಸ್ಪೂನ್ ಆಗಷ್ಟೇ ಹಾಕ್ತೀನಿ ರೀ. ಇಷ್ಟು ಹಿಟ್ಟು ಕರೆಕ್ಟ್ ಆಗ್ತದೆ ರೀ. ಇದು ನೋಡಿ, ಹಿಟ್ಟನ್ನು ಏನಾಗ್ಬಾರ್ದು, ಜಾಸ್ತಿ ಆಗ್ಬಾರ್ದು ರೀ ಅದು. ಇಲ್ಲಿ ನೀರು ಹಾಕ್ದೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೇಕ್ರಿ. ನಾನು ಇಲ್ಲಿ ನೀರು ಹಾಕ್ತಾಯಿಲ್ಲ. ಇದೇನು ಅವಲಕ್ಕಿ ಈರುಳ್ಳಿ ಅದೇನು ಇರ್ತದಲ್ಲ ಮತ್ತು ಅದನ್ನೇನು ಮ್ಯಾಶ್ ಮಾಡ್ಕೊಂಡಿಲ್ಲ, ಅದರಲ್ಲಿನೇ ಇಷ್ಟು ಹಿಟ್ಟು ಕರೆಕ್ಟ್ ಆಗ್ತದೆ ರೀ. ಇದನ್ನು ನಾನು ನೀರು ಹಾಕ್ತೇನೆ, ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಂಡಿನಿ. ನೋಡಿ, ಇದೇ ರೀತಿಯೇ ಇರ್ಬೇಕು ರೀ ಇದು. ತುಂಬ ಹಿಟ್ಟನ್ನು ಹಾಕಬೇಡ್ರಿ. ನೋಡಿ, ಈಗ ಇದು ಕರೆಕ್ಟಾಗಿ ರೆಡಿ ಆಗಿದೆ ರೀ. ನೀವು ಇಲ್ಲಿ ಏನು ಮಾಡ್ಬೋದು, ಸಣ್ಣ ಸಣ್ಣ ರೌಂಡ್ ರೌಂಡ್ ಬಾಲ್ಸ್ ಥರನೂ ಮಾಡ್ಕೋಬೋದು, ಅಥವಾ ಕಟ್ಲೆಟ್ ಶೇಪ್ದಲ್ಲಿನೂ ಮಾಡ್ಕೋಬೋದು, ಸ್ಕ್ವೇರ್ ಶೇಪ್ದಲ್ಲಿನೂ ಮಾಡ್ಕೋಬೋದು, ಅಥವಾ ಟ್ರಯಾಂಗಲ್ ಶೇಪ್ದಲ್ಲಿ ನಿಮಗೆ ಯಾವ ರೀತಿ ಶೇಪ್ ಇಷ್ಟನೋ ಆ ರೀತಿಯೂ ನೀವು ಇದನ್ನು ಮಾಡ್ಕೋಬೋದು. ನೋಡಿ, ನಾನು ಇಲ್ಲಿ ಸ್ಕ್ವೇರ್ ಶೇಪ್ದಲ್ಲಿ ಮಾಡ್ಕೋತಾ ಇದ್ದೀನಿ ರೀ. ಇದನ್ನು ನೀವು ಎರಡು ಥರನೂ ಮಾಡ್ಕೋಬೋದು. ಇಲ್ಲ ಎಣ್ಣೆ ನಡೀತದಂದ್ರೆ ನೀವು ಇದನ್ನು ಡೀಪ್ ಫ್ರೈ ಮಾಡಿಕೊಂಡು ತಿನ್ಬೋದು. ಇಲ್ಲ ನಮ್ಗೆ ಎಣ್ಣೆ ಬೇಡ, ಕಡಿಮೆ ಎಣ್ಣೆ ಅಂದ್ರೆ ನೀವು ಇದನ್ನು ಶಾಲೋ ಫ್ರೈ ಮಾಡಿಕೊಂಡು ತಿನ್ಬೋದು ರೀ, ನಡೀತದೆ. ನಿಮಗೆ ಯಾವ ರೀತಿ ಇಷ್ಟನೋ ನೀವು ಆ ರೀತಿ ಮಾಡ್ಕೋರಿ. ನಾನಂತೂ ಇದನ್ನು ಡೀಪ್ ಫ್ರೈ ಮಾಡ್ಕಿದ್ದೀನಿ. ನೋಡಿ, ಈ ರೀತಿ ಸ್ಕ್ವೇರ್ ಶೇಪ್ದಲ್ಲಿ ಮಾಡ್ಕೊಂಡು ನೀವು ಟ್ರಯಾಂಗಲ್ ಶೇಪು ಮಾಡ್ಕೋಬೋದು, ಕಟ್ಲೆಟ್ ಥರ ರೌಂಡಾಗಿನೂ ಮಾಡ್ಕೋಬೋದು. ನೋಡಿ, ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿರುವಂಥ ರೆಸಿಪಿ ರೀ. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾಯಿದ್ದೀನಿ. ನೋಡಿ, ಹಸಿ ಬಟಾಣಿ ಸೀಸನ್ದಲ್ಲಂತೂ ಇದನ್ನು ಖಂಡಿತನೂ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡೇ ನೋಡಿರಿ. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ. ಒಮ್ಮೆಲೆ ಒಂದು ಐದಾರನ್ನು ರೆಡಿ ಮಾಡ್ಕೋತೀನಿ ರೀ ನಾನು ಒಮ್ಮೆಲೆ. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಅಂತ ಹೇಳಿ ನಾನು ಬಿಳಿ ಎಳ್ಳನ್ನು ಈ ರೀತಿ ನೋಡಿ ಹಾಕ್ಕೊಂಡಿದ್ದೀನಿ. ಟೇಸ್ಟು ಚೆನ್ನಾಗಿ ಬರ್ತದೆ, ನೋಡೋಕ್ಕೂ ಚೆನ್ನಾಗಿ ಅನಿಸ್ತದೆ ಅಂಥೇಳಿ ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ನೋಡಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದ. ಇಲ್ಲ ನಮ್ಗೆ ಎಣ್ಣೆ ಬೇಡ ಅಂದ್ರೆ ನೀವು ಒಂದು ಎರಡು ಮೂರು ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊಂಡು ಶಾಲೋ ಫ್ರೈ ಮಾಡಿಬಿಟ್ರು ತಿನ್ಬೋದು ರೀ, ನಡೀತದೆ. ನೋಡಿ, ಇದನ್ನು ಕೆಂಪಗಾಗೋವರೆಗೂ ಕರಿದ್ಬಿಟ್ಟು ತೊಗೋತೇನೆ. ನೋಡಿ, ಇಷ್ಟು ಕೆಂಪಗಾದ್ರೆ ಸಾಕು. ನೋಡಿ, ಒಂಚೂರು ಎಣ್ಣೆನೂ ಹಿಡಿದಿರಲ್ಲ, ಆ ಅವಲಕ್ಕಿ ಹಾಕಿರೋದ್ರಿಂದ ತುಂಬಾ ಕ್ರಿಸ್ಪಿನೂ ಆಗಿರ್ತವೆ ರೀ, ಟೇಸ್ಟು ತುಂಬಾ ಚೆನ್ನಾಗಿ ಬಂದಿರ್ತದೆ ರೀ.
ಒಂಚೂರು ಆರಲಿ ರೀ, ನಾನು ನಿಮಗೆ ಇದನ್ನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಾವ ಅಂತ ಹೇಳಿನೂ ತೋರಿಸ್ತೀನಿ ರೀ. ನೋಡಿ, ಬಿಸಿ ಬಿಸಿಯಾಗಿರುವಂಥ ಹಸಿ ಬಟಾಣಿ ಕಟ್ಲೆಟ್ ರೆಡಿ ಆಗ್ಯಾವ ರೀ. ನೋಡಿ, ಈಗ ಇದನ್ನು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ರೀ. ನೋಡಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ, ಒಂಚೂರು ಎಣ್ಣೆ ಹಿಡಿದಿಲ್ಲ ರೀ. ನಾನು ಚಿಟಿಕೆನೇ ಸೋಡಾ, ಚೆನ್ನಾಗಿ ಅದೇನಾಗಲಿ ಒಳಗಿನ ಹಿಟ್ಟನ್ನು ಉಮ್ಗೊಯ್ಲಿ ಬೇಯ್ಲಿ ಅಂಥೇಳಿ ಚಿಟಿಕೆ ಸೋಡಾನೇ, ಇಲ್ಲದ ಹಸಿ ಹಸಿ ಹತ್ತದ್ರಿ ಅದು. ನೋಡಿ, ನಿಮ್ಗೆ ಸೌಂಡ್ದಿಂದನೂ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿ ಆಗ್ಯಾವ ಇವು ಅಂತ ಹೇಳಿ. ನೋಡಿ, ಸೌಂಡ್ದಿಂದನೇ ಗೊತ್ತಾಗತೈತಿ ತುಂಬಾ ಕ್ರಿಸ್ಪಿ ಆಗ್ಯಾವ ರೀ. ಇಲ್ಲಿ ನಾವು ಮತ್ತು ಅಕ್ಕಿ ಹಿಟ್ಟದು ಏನೂ ಹಾಕಿಲ್ಲ, ಬರೀ ಕಡಲೆ ಹಿಟ್ಟು ಮತ್ತು ಆ ಅವಲಕ್ಕಿಯಿಂದನೇ ಎಷ್ಟು ನೋಡಿರಿ, ಎಲ್ಲನೂ ಎಷ್ಟು ಚೆನ್ನಾಗಿಯೇ ಬಂದಾವ ನೋಡಿರಿ. ನಾ ಇದನ್ನು ನಿಮಗೆ ಮುರಿದು ಬಿಟ್ಟು ತೋರಿಸ್ತೀನಿ ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದಾವ ಅಂತ ಹೇಳಿ. ನೋಡಿರಿ, ಬಿಸಿ ಬಿಸಿ ಹೀಗೇನೆ ತಿನ್ಬೋದು ರೀ. ಎಷ್ಟು ಕಲರ್ಫುಲ್ಲಾಗಿ ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಇಲ್ಲ ಎಣ್ಣೆ ಬೇಡ ಅಂದ್ರೆ ನೀವು ಇದನ್ನು ಏನು ಮಾಡ್ಬೋದು, ಶಾಲೋ ಫ್ರೈ ಮಾಡಿಬಿಟ್ಟು ತಿನ್ಬೋದು. ಬಿಸಿ ಬಿಸಿಯಾಗಿ ಟೇಸ್ಟಿಯಾಗಿರೋಂಥ ಹಸಿ ಬಟಾಣಿ ಕಟ್ಲೆಟ್ ರೆಡಿ ಆಗ್ಯಾವ ರೀ. ಇದನ್ನು ನಾನು ಏನು ಮಾಡ್ತೀನಿ, ಸಾಸ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ರೀ. ನೋಡಿ, ತುಂಬಾ ಟೇಸ್ಟಿಯಾಗಿರುವಂಥ ಕಟ್ಲೆಟ್ ರೆಡಿ ಆಗ್ಯಾವ ರೀ. ನೋಡಿ, ಸಂಜೆ ಸ್ನ್ಯಾಕ್ಸಿಗಾದ್ರೂ ಇದನ್ನು ನೀವು ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನೋಡಿ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.